ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ವಿಡಿಯೋಗಳನ್ನು ನಾವೆಲ್ಲ ನೋಡಿರ್ಬೋದು. ಒಂದು ದೊಡ್ಡದಾದಂಥ ಆಫೀಸ್ ಇರುತ್ತೆ, ಅದರಲ್ಲಿ 150 200 ಕಂಪ್ಯೂಟರ್ಗಳಿರುತ್ತೆ. ಆ 200 ಕಂಪ್ಯೂಟರ್ಗಳಲ್ಲಿ ಯೂಟ್ಯೂಬ್ನ ವಿಡಿಯೋಗಳು ಪ್ಲೇ ಆಗ್ತಿರುತ್ತೆ. ಈ ಕಂಪ್ಯೂಟರ್ಗಳಲ್ಲಿ ನಿಮ್ಮ ವಿಡಿಯೋಗಳನ್ನು ಪ್ಲೇ ಮಾಡೋದ್ರ ಮೂಲಕ ಕೇವಲ 24 ಗಂಟೆಗಳಲ್ಲಿ 4000 ವಾಚ್ ಟೈಮನ್ನು ನಿಮಗೆ ತಂದು ಕೊಡ್ತೇವೆ, 1000 ಸಬ್ಸ್ಕ್ರೈಬನ್ನು ನಿಮಗೆ ನೀಡ್ತೇವೆ ಅಂತ ಅನೇಕ ರೀತಿಯಂಥ ಜಾಹೀರಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಸ್ನೇಹಿತರೆ, ದಯವಿಟ್ಟು ಇದು ಯಾವುದನ್ನು ಕೂಡ ನಂಬೇಡಿ. ಇದೆಲ್ಲ ಕೂಡ ಫ್ರಾಡೇ ಆಗಿದೆ. ಅವರು ಯಾವ ರೀತಿ ಫ್ರಾಡನ್ನು ಮಾಡ್ತಾರೆ ಅಂದರೆ, ಅಲ್ಲಿ ರೇಟ್ಗಳನ್ನು ನಿಗದಿ ಮಾಡಿರ್ತಾರೆ. 1999, 2999, 499, ಈ 99, 49 ಈ ರೀತಿಯಾದಂಥ ರೇಟ್ಗಳನ್ನು ಅವರು ನಿಗದಿ ಮಾಡಿರ್ತಾರೆ. ಒಂದು ವೇಳೆ ಅವರು ನಿಮ್ಮ ವಾಟ್ಸಪ್ಗೆ ಮೆಸೇಜ್ಗಳು ಬರುತ್ತೆ, ನೀವೇ ಅವರ ಕಾಂಟ್ಯಾಕ್ಟನ್ನು ತಗೊಂಡು ನೀವು ಅವರನ್ನು ಸಂಪರ್ಕಿಸಿದಾಗ ಅವರು ನಿಮಗೆ ಮತ್ತೆ ಮೆಸೇಜ್ ಮಾಡ್ತಾರೆ. ನೀವು ಯಾವ ಪ್ಲ್ಯಾನನ್ನು ಕೇಳ್ತೀರಾ ಅಂತ ಮೊದಲು ಅವರು ಕೇಳ್ತಾರೆ. ನಿಮಗೆ 1000 ಗಂಟೆ ವಾಚ್ ಟೈಮ್ ಬೇಕಾ, 2000 ಗಂಟೆ ವಾಚ್ ಟೈಮ್ ಬೇಕಾ, 3000 ಗಂಟೆ ವಾಚ್ ಟೈಮ್ ಬೇಕಾ, ಈ ರೀತಿ ನಿಮಗೆ ಯಾವ ಪ್ಲ್ಯಾನ್ ಬೇಕು, ಏನು ಸರ್ವಿಸ್ ಬೇಕು ಅಂತ ಅವರು ಮೊದಲಿಗೆ ಕೇಳ್ತಾರೆ. ನೀವು ಉದಾಹರಣೆಯಾಗಿ ಒಂದು 2000 ಗಂಟೆ ವಾಚ್ ಟೈಮ್ ಬೇಕು ಅಂತ ಕೇಳಿದಾಗ ಅವರು ನಿಮಗೊಂದು ರೇಟನ್ನು ಟೈಪ್ ಮಾಡಿ ಕಳಿಸ್ಬೋದು. 599, 799, 899, ನೀವು ಯಾವ ಸರ್ವಿಸ್ಗಳನ್ನು ಕೇಳ್ತೀರೋ ಆ ಸರ್ವಿಸ್ಗೆ ಈ ರೀತಿಯಾದಂಥ ಅವರು ದುಡ್ಡುಗಳನ್ನು ಕಳಿಸ್ತಾರೆ. ಈಗ 599 ಅಂತ ಕಳಿಸಿದಾಗ ನೀವೇನು ಮಾಡ್ತೀರಿ, 599ನ್ನು ನೀವು ಕಳ್ಸೋಕ್ಕೆ ಹೋಗಲ್ಲ, 1 ರೂಪಾಯಿ ಜಾಸ್ತಿ ಅಲ್ಲ ಅಂತ ಹೇಳ್ಬಿಟ್ಟು ನೀವು 600 ರೂಪಾಯಿಯನ್ನು ಕಳಿಸ್ತಾರೆ. 600 ರೂಪಾಯಿಯನ್ನು ಕಳಿಸಿದಾಗ ಅಲ್ಲಿ ಅವರು ಗೇಮನ್ನು ಆಡ್ತಾರೆ. ಸ್ನೇಹಿತರೆ, ನೀವು ಎಷ್ಟೇ ಕಳಿಸಿರ್ಬೋದು, 1999 ಇರುವ ಜಾಗಕ್ಕೆ 2000 ಕಳಿಸಿರ್ಬೋದು, ಇಲ್ಲ 2999 ಇರುವ ಜಾಗಕ್ಕೆ 3000 ಕಳಿಸಿರ್ಬೋದು. ಈ ರೀತಿ ನೀವು ದುಡ್ಡುಗಳನ್ನು ಕಳಿಸಿದಾಗ ಅವ್ರು ಮತ್ತೆ ಇಮಿಡಿಯೇಟ್ಲಿ ನಿಮಗೆ ಮೆಸೇಜನ್ನು ಮಾಡ್ತಾರೆ, ಸರ್ ನೀವು ತಪ್ಪು ಮಾಡಿಬಿಟ್ವಿ, ನಾವು ನಿಮ್ಮ ಹತ್ರ 1999 ಮಾತ್ರ ಕಳ್ಸೋಕ್ಕೆ ಹೇಳಿದ್ವಿ, ನೀವು 2000 ರೂಪಾಯಿನ ಕಳಿಸಿದ್ದೀರಾ, 2000 ರೂಪಾಯಿನ ಕಳಿಸಿದ್ರೆ ಇದು ಅಪ್ಲೈ ಆಗಲ್ಲ, ಮತ್ತೆ ನೀವು 1999ನ್ನು ಕಳಿಸಿ ಅಂತ ನಿಮಗೆ ಅವರು ಪ್ರಚೋದನೆಯನ್ನು ನೀಡ್ಬೋದು. ಸ್ನೇಹಿತರೆ, ಈ ರೀತಿ ಅನೇಕ ರೀತಿಯಾದಂಥ ಫ್ರಾಡ್ಗಳು ಇತ್ತೀಚಿನ ದಿನಗಳಲ್ಲಿ ನಡೀತಿದೆ. ದಯವಿಟ್ಟು ಯಾರೂ ಕೂಡ ಈ ರೀತಿ ಮೋಸ ಹೋಗೋಕ್ಕೆ ಹೋಗಬೇಡಿ. ಎಷ್ಟೇ ಕಷ್ಟ ಆದರೂ ಕೂಡ ಸತ್ಯ ಧರ್ಮ ನ್ಯಾಯದ ರೀತಿಯಲ್ಲಿ ನಿಮ್ಮ ಪ್ರಯತ್ನದ ಮೂಲಕ ನೀವೆಲ್ಲರೂ ಕೂಡ ಮುಂದೆ ಬನ್ನಿ. ಈ ರೀತಿಯಾದಂಥ ಫ್ರಾಡ್ಗಳಿಗೆ ಒಳಗಾಗಬೇಡಿ ಅನ್ನೋದೇ ನನ್ನ ಉದ್ದೇಶವಾಗಿದೆ. ಸ್ನೇಹಿತರೆ, ಅನೇಕ ಜನರು ಇದರಿಂದ ಮೋಸ ಹೋಗಿದ್ದಾರೆ. ಮೋಸ ಹೋದವರು ಕೂಡ ಆ ಕಮೆಂಟ್ ಬಾಕ್ಸ್ಗಳಲ್ಲಿ ಅವರ ಕಮೆಂಟ್ಗಳನ್ನು ತಿಳಿಸಿರ್ತಾರೆ, ಈ ರೀತಿ ನನಗೆ ಮೋಸ ಆಯಿತು, ನನಗೆ ಮೋಸ ಆಯಿತು ಅಂತ.
ಆ ಮೋಸ ಹೋದದನ್ನು ಓದಿದ್ರೂ ಕೂಡ 2000 ತಾನೆ, 3000 ತಾನೆ, 500 ತಾನೆ, 600 ತಾನೆ ಅಂತ ಹೋದರೆ ಹೋಗಲಿ ಅಂತ ಅವರನ್ನು ಸಂಪರ್ಕಿಸಿ ಅವರಿಗೆ ದುಡ್ಡು ಕಳಿಸುವಂಥ ಕೆಲಸಗಳಲ್ಲಿ ತೊಡಗಿಕೊಳ್ತಾರೆ. ಈ ರೀತಿ ದುಡ್ಡುಗಳು ಅವರಿಗೆ ಬರ್ತಿರುವಾಗ ಅವರು ನಿರಂತರವಾಗಿ ಈ ಮೋಸದ ಜಾಲವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥ ವಿಡಿಯೋಗಳಾಗಿರ್ಬೋದು, ಇಂಥ ಮಾಹಿತಿಗಳಾಗಿರ್ಬೋದು ನಿಮಗೆ ಬಂದಾಗ ಯಾವುದೇ ರೀತಿಯಾದಂಥ ಮೋಸಕ್ಕೆ ನೀವು ಯಾರೂ ಕೂಡ ಒಳಗಾಗಬಾರದು ಅನ್ನೋದೇ ನನ್ನ ಉದ್ದೇಶ. ಸ್ನೇಹಿತರೆ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.